ಪ್ರಕಾಶ್ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ನಮ್ಮ Addshop company ಉತ್ಪನ್ನಗಳನ್ನು ನಿಮ್ಮ ಒಂದು ಕಬ್ಬಿಗೆ ಮತ್ತು ತೆಂಗಿನ ಸಸಿಗಳಿಗೆ ಬಳಕೆ ಮಾಡಿದ್ದೀರಾ ಸರ್?
ಹೌದು.
ನೀವು ಯಾವಾಗಿಂದ ಯೂಸ್ ಮಾಡಿದ್ದೀರಾ ಮತ್ತು ಯಾವ್ಯಾವ ಉತ್ಪನ್ನಗಳನ್ನ ಬಳಕೆ ಮಾಡಿದ್ದೀರಾ, ರಿಸಲ್ಟ್ ಎಲ್ಲ ಹೇಗಿದೆ ಅಂತ ಅನ್ನೋದನ್ನು ನಿಮ್ಮ ಒಂದು ಅಡ್ರೆಸ್ನ ಫಸ್ಟು ಶೇರ್ ಮಾಡಿ, ನಂತರ ಉತ್ಪನ್ನಗಳ ರಿಸಲ್ಟ್ ಬಗ್ಗೆ ಮಾತಾಡಿ ಸರ್.
ನನ್ನ ಹೆಸರು ಪ್ರಕಾಶ್ ಅಂತ, ಮಂಡ್ಯ ಜಿಲ್ಲೆ ಸಾತ್ನೂರು ಗ್ರಾಮದಲ್ಲಿ ಇರೋದು ಕಬ್ಬು. ಇದು ನಾನು ಇದು ಉತ್ಪನ್ನ ಬಳಸ್ತಾ ಸ್ಟಾರ್ಟ್ ಮಾಡಿ 5 ವರ್ಷ, 5ನೇ ಬೆಳೆಗೆ ಕೊಟ್ಟಿದ್ದೆ.
ಸರ್, 5 ವರ್ಷದಿಂದ ನೀವು ಬಳಕೆ ಮಾಡ್ತಾ ಇದ್ದೀರಾ?
ಹೌದು, 5 ವರ್ಷದಿಂದ ಬಳಕೆ ಮಾಡ್ತಾನೆ ಇದ್ದೀನಿ.
ಯಾವ್ಯಾವ ಉತ್ಪನ್ನಗಳನ್ನ ಬಳಕೆ ಮಾಡ್ತಾ ಇದ್ದೀರಾ ಸರ್?
ನಾನು DNC 90 crop Sudha. ಇದಕ್ಕೆ ಏನು ಮಾಡಿದ್ದೀನಿ ಅಂದರೆ ಸಣ್ಣ ಅಚ್ಚುಪ್ಪು ಅಂತ ಬರುತ್ತೆ, ಅಚ್ಚುಪ್ಪು ಒಂದು ಮೂಟೆಗೆ ಇವೆರಡು ಮಿಕ್ಸ್ ಮಾಡಿ ಈ ಹುಳಕ್ಕೆ ಒಂದ್ಸಲಿ ಮುರಿಗೆ ಒಂದ್ಸಲಿ 2 ಐಟಮ್ ಅಪ್ಲೈ ಮಾಡಿದ್ದೀನಿ. ಅದಾದಮೇಲೆ ನಾನು ಇನ್ನು ಗೊಬ್ಬರ ಹಾಕಿಲ್ಲ. ಆ ಅಪ್ಲೈ ಆದ ನಾನು 5ನೇ ಬೆಳೆ, ಇದು 5ನೇ ಬೆಳೆ ಕಬ್ಬು. ನಾನು ಎಲ್ಲ ಇಳುವರಿ ಚೆನ್ನಾಗಿ ಬಂದಿರೋದ್ರಿಂದ ಇದು ನಾನು ಜನಗಳಿಗೆ ತಿಳಿಸ್ಬೇಕು, ರೈತರಿಗೆ ತಿಳಿಸ್ಬೇಕು ಅಂತ ಹೇಳ್ತೀನಿ. ಅದಲ್ಲದೆ ನೋಡಿ, ಈ ಎರಡು ತೆಂಗು ಸಸಿ ನೋಡಿ, ತೆಂಗು ಸಸಿ ನಂದು ಬಿದ್ದೋಗಿ ಹೋಗ್ಬಿಟ್ಟಿತ್ತು. ಆ ತೆಂಗಿನ ಸಸಿಗೆ ಯಾರು ಹೋಯ್ತು ಬಿಡು, ಸತ್ತೋಯ್ತು ಸತ್ತೋಯ್ತು ಅಂತಿದ್ರು ತೆಂಗಿನ ಸಸಿಯ. ಆ ತೆಂಗಿನ ಸಸಿಗೆ ನಾನೇನು ಮಾಡಿದೆ, DNC 90ನ ಗೊಬ್ಬರದೊಳಗೆ ಹಾಕೊಂಡು ಮಿಕ್ಸ್ ಮಾಡಿ ಹಾಕಿದೆ. 3 ಸಸಿಗೂ ಹಾಕಿದೆ. ಸಸಿಗಳು ಈಗ ಬಂಗಾರದಂಗಿದೆ. ಇದ್ರ ಬಗ್ಗೆ
ಸರ್, ನಿಮ್ಮ ತೆಂಗಿನ ಸಸಿಗಳು ಒಂದು DNC ಮತ್ತು ಕ್ರಾಪ್ ಸುಧದಿಂದ ತುಂಬ ಅದ್ಭುತವಾಗಿ ತೆಂಗಿನ ಸಸಿಗಳು ಬಂದಿದೆ ಸರ್.
ಕಬ್ಬು ಇದು ನಾನು ಈಗ ಕಟೋಗ್ ಹತ್ರ ಬಂದದೆ, ಇನ್ನೊಂದು ನೆಕ್ಸ್ಟ್ ತಿಂಗಳು ಕಡಿಬೇಕು. ಎಲ್ಲ ಸಲ ನನಗೇನು ಇಳುವರಿ ಕಮ್ಮಿ ಆಗಿಲ್ಲ. ನಾನು ಇರೋದು 13 ಕುಂಟೆ, 19 ಟನ್ನು 18 ಟನ್ಗಿಂತ ಇದುವರೆಗೂ ಒಂದು ಕೂಳೆನೂ ಕಮ್ಮಿ ಮಾಡಿಲ್ಲ,
ಪ್ರತಿ ಕೂಳೆನೂ ಕೂಡ ಯಾವುದೇ ಥರ ಇಳುವರಿ ಕಡಿಮೆ ಆಗಿಲ್ವಲ್ಲ ಸರ್?
ಕಮ್ಮಿ ಆಗಿಲ್ಲ. 18 ಟನ್ಗಿಂತ ಒಂದು ಪೈಸನೂ ಕಮ್ಮಿ ಆಗಿಲ್ಲ. 18 ಟನ್ನು 100 kg, 18 ton 300 kg, 18.5 kg.
ಎಷ್ಟು ವರ್ಷದಿಂದ ಸರ್ ಆ ರೀತಿ?
ಇದು 5 ವರ್ಷದಿಂದ ಕಂಟಿನ್ಯೂ ಆಗಿದೆ, ಕಂಟಿನ್ಯೂ ಆಗಿದೆ.
5 ವರ್ಷದಿಂದನೂ ಕೂಡ ಇಳುವರಿ ಕಡಿಮೆ ಆಗಿಲ್ಲ.
ಹಾಂ ಹಾಂ ತನ್ಗಬ್ಬು ನಾನು ಹಾಂ ಬರ್ತೀನಿ.
ಒಂದು ಆವರೇಜಲ್ಲೇ ಒಂದು 18-19 ಟನ್ನಲ್ಲೇ ಬರ್ತಿದೆ. ಎಷ್ಟು ಕುಂಟೆ ಸರ್ ಇದು ಜಮೀನು?
13 ಕುಂಟೆ.
13 ಕುಂಟೆ.
ಹ್ಞೂ
13 ಕುಂಟೆಗೆ 18 ಟನ್ನು 19 ಟನ್ನೇ ಬರ್ತಿದೆ ಒಂದು 5ರಿಂದ 6 ವರ್ಷ.
ಹ್ಞೂ ಹೌದು, ಮಿಸ್ಸೇ ಇಲ್ಲ. ಬೇಕಾದ್ರೆ ಈಗೂ ಟಿಕೆಟ್ಗಳಿವೆ, ಬೇಕಾದ್ರೆ ತೋರಿಸ್ತೀನಿ ನಾನು.
ನೀವು ನಮ್ಮ Addshop company DNC 90 ಮತ್ತು ಕ್ರಾಪ್ ಸುಧಾ ಬಿಟ್ಟರೆ ಯಾವುದು ಮತ್ತೆ?
ಇಲ್ಲ, ಒಂದು ಮೂಟೆ ಸಣ್ಣ ಉಪ್ಪು ಹಾಕಿದ್ದೀನಿ, ಇಲ್ಲ ಅಂತ ಹೇಳಬಾರ್ದು.
ಓಕೆ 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 ಅದೇ ಒಂದು
ಅದ್ರ ಜೊತೆಗೆ ಮಿಕ್ಸಿಂಗ್ ಮಾಡಿ ಹಾಕಿರೋದು ಒಂದು ಮೂಟೆ. ಬೇಕಾದ್ರೆ ಈ ಇದು ಬೇಕು ಅಂದರೆ ಇದಕ್ಕೆ ಆ ಕುಟೆ ಮೇಲೆ ಬೇಕಾದ್ರೆ ಕರಿತೀನಿ, ವಿಡಿಯೋ ಮಾಡ್ಬೋದು.
ನೋಡಿ ರೈತ ಬಂದ್ರವರೇ ಮತ್ತು ಸ್ನೇಹಿತರೆ, ನಮ್ಮ ಮಂಡ್ಯದಿಂದ 2 ಕಿಲೋಮೀಟರ್ ಇರ್ತಕ್ಕಂಥ ಸಾತ್ನೂರು ಗ್ರಾಮದಲ್ಲಿ ಪ್ರಕಾಶ್ ಎಂಬ ರೈತರು Addshop company ಉತ್ಪನ್ನಗಳಾದ DNC 90 ಮತ್ತು ಕ್ರಾಪ್ ಸುಧಾನ 5ರಿಂದ 6 ವರ್ಷದಿಂದನೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದಾರೆ. 13 ಕುಂಟೆಲಿ 18ರಿಂದ 19 ಟನ್ನು ಪ್ರತಿ ವರ್ಷವೂ ಇಳುವರಿ ತೆಗಿತಾ ಇದ್ದಾರೆ. ಯಾವುದೇ ಥರ ಇಳುವರಿ ಕಡಿಮೆ ಆಗಿಲ್ಲ. ಹಾಗಾಗಿ ಒಂದು ಲೈವ್ ಆಗಿ ನೋಡ್ಬೋದು ರೈತ ಬಾಂಧವ್ರೆ.
ತೋರಿಸಿ ಕಬ್ಬು ತೋರಿ, ಈ ಕಡೆ ಮೂಲೆ ಎಲ್ಲ ನೋಡಲಿ.
ಮತ್ತು ತೆಂಗಿನ ಸಸಿಗಳು ಒಂದು 3 ತೆಂಗಿನ ಸಸಿ ನೆಟ್ಟಿದ್ದಾರೆ, ಅದಕ್ಕೂ ಕೂಡ ಯುಟಿಲೈಸ್ ಮಾಡಿದ್ದಾರೆ. ಹೇಗಿದೆ ನೋಡಿ ತೆಂಗಿನ ಸಸಿಗಳು.
ಇನ್ನೊಂದು ಕಡೆ ಭತ್ತ ಬೆಳಿತೀನಿ.
ಪ್ರಕಾಶ್ ಸರ್, ನಮ್ಮ ರೈತ ಬಾಂಧವರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಇದು ಹಾಕಿ ಅಂತ ಹೇಳ್ತೀನಿ. ಅವರು ಜನಗಳು ಬರೀ ಕೆಮಿಕಲ್ಲು ಕೆಮಿಕಲ್ಲು ಅಂತ ಹೋಗ್ತಾರೆ. ಬ್ಯಾಡಿ ಮಾಡಿ ಮಾಡಿ ಅಂತೀವಿ. ಅವ್ರು ಅರ್ಥ ಮಾಡ್ಕೊಂಡು ಮಾಡಬೇಕು. ನಾವು ಸಜೆಷನ್ ಹೇಳ್ಬೋದು ಅಷ್ಟೇ, ಅವ್ರು ಮಾಡಲ್ಲ. ಅವ್ರು ಏನೋ ಮಾಡ್ಬಿಡ್ತಾರೆ, ಏನೋ ಆಗ್ಬಿಡುತ್ತೆ ಅಂತಾರೆ. ಮನ್ಸ ತಿಂದರೂ ಏನೂ ಆಗಲ್ಲ. ಇದು ಇವೆರಡರಿಂದ 10 ಟ್ರಾಕ್ಟ್ರ್ ಗೊಬ್ಬರ ಹೊಡೆದಂಗೆ, 10 ಟ್ರಾಕ್ಟ್ರ್ ಗೊಬ್ಬರ ಹೊಡೆದಂಗೆ. ತಿಪ್ಪೆ ಗೊಬ್ಬರ ಎಲ್ಲ ಹುಡ್ಕಿ ತಂದು ಒಡೆಸಿ ಲೇಬರ್ ಖರ್ಚು ಜಾಸ್ತಿ.
ಪ್ರಕಾಶ್ ಸರ್, ನಮ್ಮ Addshop company ಉತ್ಪನ್ನಗಳನ್ನ ಬಳಕೆ ಮಾಡಿ ಮತ್ತು ಅದರಿಂದ ರಿಸಲ್ಟು ಹೇಗಿದೆ, ಯಾವ ರೀತಿ ರಿಸಲ್ಟ್ ಬಂದಿದೆ ಮತ್ತು ಒಂದು ತೆಂಗಿನ ಸಸಿಗಳು ಕೂಡ ಹೇಗೆ ಯಾವ ರೀತಿ ಇದೆ ಅಂತ ಅನ್ನೋದನ್ನು ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ ನಮ್ಮ Addshop company ಪರವಾಗಿ ಮತ್ತು ನಮ್ಮ ಪರವಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳು ಪ್ರಕಾಶ್ ಸರ್. ಕೊನೆಯದಾಗಿ ತಮ್ಮ ಫೋನ್ ನಂಬರ್ ಹೇಳ್ಬೋದಾ ಸರ್?
ಹೌದು, ಬೇಕಾದ್ರೆ ಕಬ್ಬು ನೋಡ್ತೀನಿ ಅಂದರೆ ನೋಡಲಿ, ಯಾರೇ ಬಂದರು ರೈತರು ನೋಡೋಕ್ಕೆ ನಾ ತೋರ್ಸೋಕೆ ರೆಡಿ. ನಾನು ಮಾಡಿರೋದು ಇಲ್ಲೇ, ಮಾಡ್ತಾ ಇರೋದು ಇದೆ.
ಸರ್, ಫೋನ್ ನಂಬರ್ ಹೇಳಿ ಸರ್ ತಮ್ಮದು.
ಯಾರ್ದು? 8951214199.
ಪ್ರಕಾಶ್ ಸರ್, ತುಂಬ ಧನ್ಯವಾದಗಳು ಸರ್.